ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೇಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸುತ್ತಾ ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀ ಜಗನ್ನಾಥ ದಾಸಾರ್ಯರು ರಚಿಸಿರುವಂತಹ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ನೋಡ್ತಾ ಬಂದಿದ್ದೇವೆ. ಇಂದು ಐದನೇ ನುಡಿಯ ಮುಂದುವರಿದ ಭಾಗವಾಗಿ ಈ ಮುಂದಿನ ಸಾಲಿನಲ್ಲಿ, ಐದನೇ ನುಡಿಯ ಮುಂದಿನ ಸಾಲಿನಲ್ಲಿ ಏನು ಹೇಳ್ತಾ ಇದ್ದಾರೆ ದಾಸಾರ್ಯರು ಅನ್ನೋದನ್ನು ಯಥಾಮತಿಯಾಗಿ ಚಿಂತನೆಯನ್ನು ನೋಡ್ಕೊಂಡು ಬರೋಣ. ಮೊದಲಿನ ಸಾಲಿನಲ್ಲಿ ಪಂಚಭೇದಯುತ ಪ್ರಪಂಚ, ಈ ಪ್ರಪಂಚವು ಪಂಚಭೇದಗಳಿಂದ ಕೂಡಿಕೊಂಡಿದೆ, ಹಾಗೆಯೇ ಅದು ಸುಸತ್ಯವಾಗಿದೆ, ಅತ್ಯಂತ ಸತ್ಯವಾಗಿದೆ. ಅಂದರೆ ಇಲ್ಲಿ ಸತ್ಯದಲ್ಲಿ ಒಂದು ಪಾರಮಾರ್ಥಿಕ ಸತ್ಯ, ಇನ್ನೊಂದು ವ್ಯಾವಹಾರಿಕ ಸತ್ಯ ಅಂತ. ಇದು ಸುಸತ್ಯ ಅಂತ ಹೇಳೋದರಿಂದ ಇಲ್ಲಿ ಪಾರಮಾರ್ಥಿಕವಾದ ಸತ್ಯ ಅನ್ನೋದನ್ನು ನಾವು ಗ್ರಹಿಸಬೇಕಾಗತ್ತೆ. ಅಂತಹ ಈ ಪ್ರಪಂಚ ಪಂಚಭೇದಯುತ, ಪಂಚಭೇದಗಳನ್ನು ಒಳಗೊಂಡಿರ್ತಕ್ಕಂತಹ, ಯುತ ಅಂದರೆ ಒಳಗೊಂಡಿರುವಂತಹದ್ದು, ಈ ಐದು ವಿಧವಾದ ಭೇದಗಳನ್ನು ಒಳಗೊಂಡಿರುವಂತಹ ಈ ಪ್ರಪಂಚ ಸತ್ಯವಾಗಿರುವಂತಹದ್ದು. ಇದು ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ವಿರಿಂಚಿ ಭವಮುಖರು ಬಲಿವಂಚಕಗೆ. ಈ ಬಲಿವಂಚಕರು ಯಾರು? ನಿನ್ನೆ ನೋಡ್ಕೊಂಡು ಬಂದವು. ಶ್ರೀಹರಿ ವಾಮನರೂಪಿ ಪರಮಾತ್ಮ. ಶ್ರೀಹರಿಗೆ ಈ ವಿರಿಂಚಿ ಮತ್ತು ಭವರು ಅಂದರೆ ಯಾರು? ಬ್ರಹ್ಮ ಮತ್ತು ರುದ್ರಾದಿ ದೇವತೆಗಳು ಏನು ಹೇಳ್ತಾ ಇದ್ದಾರೆ? ಸಂಚಲ ಪ್ರತಿಮೆ. ಹಾಗಿದ್ರೆ ಇಂದು ಈ ಪ್ರತಿಮೆ ಅಂದರೆ ಏನು, ಅದರಲ್ಲಿ ಇರ್ತಕ್ಕಂತಹ ವಿಧಗಳು ಏನು ಅಂತ ನೋಡಿಕೊಂಡು ಬರೋಣ. ಪಂಚಭೇದಯುತ ಪ್ರಪಂಚ ಸುಸತ್ಯ ವಿರಿಂಚಿ ಭವಮುಖರು ಬಲಿವಂಚಕಗೆ ಸಂಚಲ ಪ್ರತಿಮೆಯ ಚಂಚಲ ಪ್ರಕೃತಿಯು ಸಂಚಿಂತಿಸಿ ಮುದಲಾಂಛನಾಗುವುದೇ ಫಲವಿದು ಬಾಳ್ದುದಕ್ಕೆ.
ಶ್ರೀಹರಿಗೆ ಬ್ರಹ್ಮ ಮತ್ತು ರುದ್ರಾದಿ ದೇವತೆಗಳು ಸಂಚಲ ಪ್ರತಿಮೆ. ಹಾಗಿದ್ರೆ ಈ ಪ್ರತಿಮೆ ಅಂದ್ರೆ ಏನು? ಒಂದು ಪ್ರತೀಕ, ಒಂದು ಸಿಂಬಲ್, ಒಂದು ಗುರುತು ಅಂತ. ಹಾಗಿದ್ರೆ ಶಬ್ದಶಃ ಅರ್ಥ ಏನು ಪ್ರತಿಮೆಗೆ ಅಂದರೆ, ಪ್ರತಿ ಮತ್ತು ಮ. ಪ್ರತಿ ಅಂದರೆ ಏನು? ಒಂದು ವಿಚಾರವನ್ನು ಕುರಿತಾಗಿ ಇರುವಂತಹ ಮ ಅಂದರೆ ಜ್ಞಾನ. ಏಕಾಕ್ಷರ ಕೋಶದಲ್ಲಿ ನೋಡಿ, ಒಂದು ವಿಷಯದ ಕುರಿತಾಗಿರುವಂತಹ ಜ್ಞಾನ. ಹಾಗಿದ್ರೆ ಪ್ರತಿಮಾ ಅಂದರೆ ಏನು? ಒಂದು ವಿಷಯದ ಕುರಿತಾದ ಜ್ಞಾನ ಅಂದರೆ ಅದು ಜ್ಞಾನ ಅಂದರೇನೆ ಅದು ಶ್ರೀಹರಿಗೆ ಸಂಬಂಧಿಸಿರುವಂತಹ ವಿಚಾರ, ಶ್ರೀಹರಿಯ ಇರುವಿನ ಅರಿವೇ ಜ್ಞಾನ. ಹಾಗಿದ್ರೆ ಇಲ್ಲಿ ಒಂದು ವಿಷಯ ಯಾವುದು ಆಯಿತು? ಶ್ರೀಹರಿಯ ಬಗ್ಗೆ ತಿಳುವಳಿಕೆ, ಅವರ ಬಗ್ಗೆ ಇರುವಂತಹ ಜ್ಞಾನ. ಪ್ರತಿಮಾ ಅಂದರೆ ಅದು ಶಬ್ದಶಃ ಅರ್ಥ ಭಗವಂತನ ಕುರಿತಾದ ಜ್ಞಾನ ಉಳ್ಳವರು ಅಂತ. ಯಾರು? ಬ್ರಹ್ಮದೇವರು ಹಾಗೆಯೇ ರುದ್ರದೇವರು. ಇವರಿಗೆ ಭಗವಂತನ ಕುರಿತಾದ ಜ್ಞಾನ ಅತಿಯಾಗಿ ಇದೆ, ಅವರಿಗೆ ಎಲ್ಲ ತಿಳಿದುಕೊಂಡಿದ್ದಾರೆ ಅಂತ. ಯದ್ಯಪಿ ನೋಡೋದಾದರೆ ಶ್ರೀ ಲಕ್ಷ್ಮೀದೇವಿಯರೇ ಇನ್ನೂ ಭಗವಂತನ ಅನಂತಾನಂತ ಗುಣಗಳನ್ನು ಲೆಕ್ಕ ಹಾಕ್ತಾ ಇದ್ದಾರೆ ಅಂದರೆ ಯೋಚನೆ ಮಾಡಿ ಎಷ್ಟು ಇರಬಹುದು ಭಗವಂತನ ಗುಣಗಳು. ಇಲ್ಲಿ ಬ್ರಹ್ಮದೇವರು ರುದ್ರದೇವರು ತಿಳಿದುಕೊಂಡಿದ್ದಾರೆ ಅವರನ್ನು, ಅಂದರೆ ಅವರವರ ಯೋಗ್ಯತಾನುಸಾರವಾಗಿ ಭಗವಂತನನ್ನು ತಿಳಿದುಕೊಂಡಿದ್ದಾರೆ. ಸರಿ, ಇನ್ನು ಪ್ರತಿಮಾ ಅನ್ನೋದಕ್ಕೆ ಪ್ರತಿಮಾ ಅಲ್ಲಿ ಎರಡು ವಿಧಗಳಿವೆ. ಅಂದರೆ ಭಗವಂತನ ಕುರಿತಾದ ಜ್ಞಾನವನ್ನು ತಿಳಿದುಕೊಂಡಿರುವಂತಹದ್ದು ಪ್ರತಿಮಾ ಅಂತ ಆಯಿತು. ಹಾಗಿದ್ರೆ ಇದರಲ್ಲಿ ಎರಡು ರೀತಿಯಾಗಿರುವಂತಹದ್ದು ಏನು? ಒಂದು ಛಲ ಪ್ರತಿಮೆಗಳು, ಇನ್ನೊಂದು ಅಚಲ ಪ್ರತಿಮೆಗಳು ಅಂತ. ಪ್ರತಿಮೆ ಈ ಛಲ ಅಂದರೆ ಚಲನೆ ಅಂದರೆ ಈ ನಡೆದಾಡುವಂತಹದ್ದು. ಈ ಛಲ ಪ್ರತಿಮೆಗಳು ಯಾವುವು? ಯಾರೆಲ್ಲ ನಡೆದಾಡ್ತಾ ಇದ್ದಾರೋ, ಭಗವಂತನ ಕುರಿತಾದ ಜ್ಞಾನವನ್ನು ತಿಳಿದುಕೊಂಡಿರ್ತಾರೋ, ನಡೆದಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಛಲ ಪ್ರತಿಮೆಗಳು. ನೋಡಿ, ಇಲ್ಲಿ ಗುರು ಹಿರಿಯರು ಆಗಿರಬಹುದು, ದಾಸವರೆಣ್ಯರು ಆಗಿರಬಹುದು, ಯತಿಗಳು ಆಗಿರಬಹುದು, ಶ್ರೀ ಹರಿಯ ಮಹಾತ್ಮ ಜ್ಞಾನ ದೃಢವಾಗಿರ್ತಕ್ಕಂತಹ ದೇವತೆಗಳು, ಋಷಿಮುನಿಗಳು, ಸನಕಾದಿ ಮಹಾಯೋಗಿಗಳು ಆಗಿರ್ತಾರೆ. ಇವರೆಲ್ಲರೂ ಕೂಡ ಯತಿವರೇಣ್ಯರು, ದಾಸವರೇಣ್ಯರು, ಓಕೆನಾ, ಇವರೆಲ್ಲರೂ ಕೂಡ ಶ್ರೀಹರಿಗೆ ಛಲ ಪ್ರತಿಮೆಗಳಾಗಿದ್ದಾರೆ. ಮತ್ತೆ ಇನ್ನು ಅಚಲ ಅಂತ ಹೇಳ್ತಾ ಇದ್ದೀರಲ್ಲ, ಅಚಲ ಅಂದರೆ ಯಾವುದು ನಡೆದಾಡುವುದಿಲ್ಲವೋ ಅದು ಪ್ರಕೃತಿ. ಪ್ರಕೃತಿ ನಿಶ್ಚಲವಾಗಿರ್ತಕ್ಕಂತಹದ್ದು. ಈ ಅಚಲ ಅಂದರೆ ನಿಶ್ಚಲವಾಗಿರುವಂತಹ ಅಥವಾ ಪ್ರಕೃತಿಗೆ ಸಂಬಂಧಿಸಿರ್ತಕ್ಕಂತಹ ಈ ಪ್ರತಿಮೆಗಳು ಅಂತ ಹೇಳ್ಬೋದು. ಅಂದರೆ ಈ ಶಾಲಗ್ರಾಮ ಆಗಿರ್ಬೋದು, ಶ್ರೀಮುಷ್ಣದಲ್ಲಿ ಇರ್ತಕ್ಕಂತಹ ಭಗವಂತ, ತಿರುಪತಿ, ಇವೇ ಮೊದಲಾದಾಗಿರ್ತಕ್ಕಂಥ ಸ್ವಯಂ ವ್ಯಕ್ತ ಮೂರ್ತಿಗಳು ಏನಿವೆಯಲ್ಲ, ಅವು ನಿಶ್ಚಲವಾಗಿರುವಂತಹದ್ದು, ಒಂದೇ ಜಾಗದಲ್ಲಿ ಇರ್ತಕ್ಕಂತಹದ್ದು. ಇವು ಅಚಲ ಪ್ರತಿಮೆಗಳು, ಪ್ರಕೃತಿಗೆ ಸಂಬಂಧಿಸಿರ್ತಕ್ಕಂತಹ. ಅಂದರೆ ಈ ಮೂರ್ತಿಗಳಲ್ಲಿ, ಈ ದೇವಸ್ಥಾನಗಳಲ್ಲಿ ಇರ್ತಕ್ಕಂತಹ ಮೂರ್ತಿಗಳಲ್ಲಿ ಪ್ರತಿಮಾ ಅಂತ ಹೇಳ್ತೇವೆ ನಾವು ಅಲ್ವಾ? ಹಾಗಿದ್ರೆ ಆ ಎಲ್ಲ ಪ್ರತಿಮೆಗಳು ಈ ವಿದ್ಯುಕ್ತವಾಗಿ, ಅಂದರೆ ಧರ್ಮಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ ಆ ರೀತಿಯಾಗಿ ಆಹ್ವಾನಾದಿಗಳನ್ನು ಮಾಡಿ ಆ ಎಲ್ಲ ವಿಧಿಗಳನ್ನು ಪೂರೈಸಿದಾಗ ಮಾತ್ರ ಶ್ರೀಹರಿಯ ಸಾನ್ನಿಧ್ಯ ಉಂಟಾಗಿರತ್ತೆ. ಅಂತಹ ಶಿಲೆ, ಅಂತಹ ಲೋಹ, ಇವು ಪ್ರತಿಮೆಗಳಲ್ಲಿ ಭಗವಂತನ ಸ್ಥಾನವಿರತ್ತೆ. ಹಾಗಾಗಿ ಅದು ಪೂಜೆಗೆ ಯೋಗ್ಯ ಅಂತ ಹೇಳ್ತಾ ಇದ್ದಾರೆ. ಅವು ಎಲ್ಲವೂ ಕೂಡ ಅಚಲ ಪ್ರತಿಮೆಗಳು ಅಂತ ಅನ್ಸ್ಕೊಳ್ಳತ್ತೆ. ಯದ್ಯಪಿ ಈಗ ಹೇಳಿದ್ದು ಶ್ರೀಮುಷ್ಣದಲ್ಲಿ, ತಿರುಪತಿಯಲ್ಲಿ ಇರ್ತಕ್ಕಂತಹದ್ದು ಸ್ವಯಂ ವ್ಯಕ್ತನಾಗಿರ್ತಕ್ಕಂಥ ಭಗವಂತ ಅಲ್ಲಿ ಅವರಿಗೆ ಅನುಭವಕ್ಕೆ ಬಂದಿದೆ. ಅಲ್ಲಿ ಆ ಪೂಜೆ ಮಾಡುವಾಗ ಆಯಾ ಪ್ರತಿಮೆಗಳು ಅಲ್ಲ, ಲೋಹದ್ದು ಅಲ್ಲ, ಈ ಯಾವುದು ಶಿಲೆಯದ್ದು ಅಲ್ಲ, ಅಲ್ಲಿ ಸ್ವಯಂ ವ್ಯಕ್ತನಾಗಿರ್ತಕ್ಕಂತಹ ಭಗವಂತ ತಿರುಪತಿಯಲ್ಲಿ ಇದೆ. ಆ ಪೂಜೆ ಮಾಡ್ತಕ್ಕಂಥವರಿಗೆ ಆ ಅನುಭವ ಆಗಿದ್ದು ಉಂಟು. ಆದರೆ ನಾನಿಲ್ಲಿ ಹೇಳೋಕ್ಕೆ ಬಂದಿರೋದು ಛಲ ಪ್ರತಿಮೆಗಳು ಮತ್ತು ಅಚಲ ಪ್ರತಿಮೆಗಳು. ಭಗವಂತನ ಜ್ಞಾನವನ್ನು ತಿಳಿದುಕೊಂಡಿರ್ತಕ್ಕಂತಹ ಹಿರಿಯರಾಗಿರಬಹುದು, ದೇವತೆಗಳಾಗಿರಬಹುದು, ಮತ್ತು ಋಷಿ ಮುನಿಗಳಾಗಿರ್ಬೋದು, ಸನಕಾದಿ ಯತಿಗಳಾಗಿರ್ಬೋದು, ಯತಿವರೇಣ್ಯರಾಗಿರ್ಬೋದು, ದಾಸರಾಗಿರ್ಬೋದು, ಇವರು ಎಲ್ಲರೂ ಕೂಡ ಈ ಛಲ ಪ್ರತಿಮೆಗಳು ಅಂತ ಅನ್ಸ್ಕೊಳ್ತಾರೆ. ಅದಕ್ಕಾಗಿಯೇ ಅವರ ಪಾದ ಮುಟ್ಟಿ ನಮಸ್ಕರಿಸಬೇಕು, ಅವರ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು. ಹಿರಿಯರ ಆಶೀರ್ವಾದ ಅತಿ ಅವಶ್ಯಕವಾಗಿರ್ತಕ್ಕಂತಹದ್ದು. ಯಾಕೆ ಹೇಳ್ತಾ ಇದ್ದಾರೆ ಅತಿ ಅವಶ್ಯಕ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಅವರೆಲ್ಲರಲ್ಲೂ ಕೂಡ ಶ್ರೀಹರಿಯ ಕುರಿತಾದ ಜ್ಞಾನವಿರತ್ತೆ, ಶ್ರೀಹರಿಯ ಸಾನ್ನಿಧ್ಯ ಇರತ್ತೆ ಅನ್ನೋದಕ್ಕೋಸ್ಕರವಾಗಿ. ಹೀಗೆ ಪ್ರತಿಮಾ ಅನ್ನುವಂತಹದ್ದು ಎಲ್ಲಿ ಎರಡು ವಿಧಗಳು, ಛಲ ಮತ್ತು ಅಚಲ, ನಿಶ್ಚಲವಾಗಿರ್ತಕ್ಕಂತಹದ್ದು. ಇಲ್ಲಿ ಈ ನುಡಿಯಲ್ಲಿ ದಾಸಾರ್ಯರು ನಮಗೇನು ಹೇಳ್ಕೊಡ್ತಾ ಇದ್ದಾರೆ ಅಂದರೆ, ಈ ಬಲಿವಂಚಕ ಶ್ರೀ ವಾಮನರೂಪಿ ಪರಮಾತ್ಮನಾಗಿರ್ತಕ್ಕಂತಹ ಶ್ರೀಹರಿಗೆ ವಿರಿಂಚಿ ಭವಮುಖರು ಬ್ರಹ್ಮದೇವರು ಹಾಗೆಯೇ ರುದ್ರದೇವರು ಇವರೇ ಮೊದಲಾದ ದೇವತೆಗಳು ಸಂಚಲ ಪ್ರತಿಮೆ. ಸಂಚಲ ಅಂದರೆ ಒಳ್ಳೆಯ ಪ್ರತಿಮೆ, ಛಲ ಪ್ರತಿಮೆಗಳು ಅಂತ. ಈ ನಡೆದಾಡುವ ಪ್ರತಿಮೆಗಳು ಯಾರಿಗೆ? ಶ್ರೀಹರಿಗೆ ಬ್ರಹ್ಮದೇವರು, ರುದ್ರದೇವರು, ಬ್ರಹ್ಮ ರುದ್ರಾದಿ ದೇವತೆಗಳು ಎಲ್ಲರೂ ಕೂಡ ಸಂಚಲ ಪ್ರತಿಮೆ.
ಹಾಗೆ ಅಚಂಚಲ ಪ್ರಕೃತಿ, ಈ ನಿಶ್ಚಲವಾಗಿರುವಂತಹ ಪ್ರಕೃತಿಯು ಕೂಡ ಭಗವಂತನ ಸಾನ್ನಿಧ್ಯವನ್ನು ಒಳಗೊಂಡಿರ್ತಕ್ಕಂತಹದ್ದು ಅಂತ ಈ ಪ್ರತಿಮೆಗಳ ಬಗ್ಗೆ ದಾಸಾರ್ಯರು ಹರಿಕಥಾಮೃತ ಸಾರದಲ್ಲಿ ಹೇಳ್ತಾ ಇದ್ದಾರೆ. ಶ್ರೀರಮಣ ಪ್ರತಿಮೆಗಳೊಳಗೆ 13 ಅಧಿಕವಾಗಿಪ್ಪ ಮೇಲೈನೂರು ರೂಪವ ಧರಿಸಿ ಇಪ್ಪನು ಅಹಿತಾಚಲದೀ. ದಾರುಮಥನವ ಗೈವ ಪಾವಕ ತೋರುವಂತೆ ಪ್ರತೀಕ ಸುರರುಳು ತೋರುತಿಪ್ಪನು ತತ್ತದಾಕಾರದಲ್ಲಿ ನೋಳ್ಪರಿಗೆ. ಅಂದರೆ ಶ್ರೀರಮಣನಾಗಿರ್ತಕ್ಕಂತಹ ಪರಮಾತ್ಮ ಪ್ರತಿಮೆಗಳಲ್ಲಿ, ಸಂಚಲ ಪ್ರತಿಮೆ ಮತ್ತು ಅಚಂಚಲ ಪ್ರತಿಮೆಗಳಲ್ಲಿ 513 ರೂಪಗಳನ್ನು ಧರಿಸಿ ಅಹಿತ ಮತ್ತು ಅಚಲವಾದ ಪ್ರತಿಮೆಗಳಲ್ಲಿ ಇದ್ದಾರೆ. ಈ ಸಂಚಲ ಮತ್ತು ಈ ಚಲ ಪ್ರತಿಮೆ ಮತ್ತು ಅಚಲ ಪ್ರತಿಮೆ, ಇವು ಎರಡು ವಿಧಗಳಿವೆ. ಒಂದು ನಿಶ್ಚಲವಾಗಿರುವಂತಹ ಪ್ರತಿಮೆಗಳು, ಹಾಗೆಯೇ ಚಲ ಪ್ರತಿಮೆಗಳು, ನಡೆದಾಡುವಂತಹ ಚಲನೆಯನ್ನು ಒಳಗೊಂಡಿರ್ತಕ್ಕಂತಹ ಪ್ರತಿಮೆಗಳು. ಈ ಎರಡೂ ಪ್ರತಿಮೆಗಳಲ್ಲಿ ಶ್ರೀಹರಿಯ ರೂಪ ಎಷ್ಟಿದೆ ಅಂತೆ? 513 ರೂಪಗಳಲ್ಲಿ ಇದ್ದು ಭಗವಂತ ಎಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ದಾಸಾರ್ಯರು ಹರಿಕಥಾಮೃತ ಸಾರದಲ್ಲಿ ಇಟ್ಟಿದ್ದಾರೆ. ಅದರ ಸಾರವನ್ನು ಇಲ್ಲಿ ಈ ನುಡಿಯಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ಶಿಲೆ ಲೋಹಾದಿ ಪ್ರತಿಮೆಗಳು ಅಂತನೂ ಕೂಡ ಹೇಳಿದೆ ನಾನು. ಹಾಗಿದ್ರೆ ಈ ಎಷ್ಟು ರೀತಿಯಾಗಿರುವಂತಹದರಲ್ಲಿ ಭಗವಂತ ಇದ್ದಾರೆ? 513 ರೂಪಗಳಲ್ಲಿ ಇದ್ದಾರೆ. ಹಾಗಿದ್ರೆ ಇದನ್ನು ಯಾವ್ಯಾವ ರೂಪದಲ್ಲಿ ಇದ್ದಾರೆ ಅನ್ನೋದು 513 ರೂಪಗಳು ಸರಿ. ಹೇಗೆಲ್ಲ ಇರೋದು ಅಂದರೆ ಭಾಗವತದ ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಉದ್ಧವರಿಗೆ ಹೇಳ್ಕೊಡ್ತಾ ಇದ್ದಾರೆ ಈ ಮಾತನ್ನು. ಈ ಪ್ರತಿಮೆಗಳಲ್ಲಿ ಮತ್ತೆ ವಿಭಾಗಗಳಿವೆ. ಏನು ಶಿಲೆಯದ್ದು ಆಯಿತು, ಮತ್ತು ಉಸುಕಿನದ್ದು ಮಾಡಬಹುದು ಅಲ್ವಾ? ಹೀಗೆ ಎಷ್ಟು ರೀತಿಯಾಗಿರುವಂತಹದ್ದು ಅಷ್ಟ ರೀತಿಯ ಪ್ರತಿಮೆಗಳನ್ನು ಭಗವಂತ ಉದ್ಧವರಿಗೆ ಹೇಳ್ತಾ ಇದ್ದಾರೆ. ಏನು? ಲೋಹದ್ದು, ಲಿಖಿತ, ಲೇಪಿತ, ಉಸುಕಿನದು, ಮನೋಮಯ, ಮಣಿಮಯ ಮತ್ತು ಶಿಲಾಮಯ, ಹೀಗೆ 8 ವಿಧವಾದ ಪ್ರತಿಮೆಗಳಲ್ಲಿ ಇವೆ. ಅವುಗಳಲ್ಲಿ ಎಲ್ಲವೂ ಕೂಡ ಛಲ ಅಂತ ಅಲ್ಲ, ಛಲ ಮತ್ತು ಅಚಲ ಪ್ರತಿಮೆಗಳು, ಈ ರೀತಿಯಾಗಿ ಒಟ್ಟು 2 ವಿಧಗಳು. ಆದರೆ ಅವುಗಳಲ್ಲಿ ಅದು ಚಲನೆಗೆ ಸಂಬಂಧಪಟ್ಟಂತೆ 2 ವಿಧಗಳಿವೆ, ಛಲ ಮತ್ತು ಅಚಲ. ಇಲ್ಲಿ ಯಾವ ವಸ್ತುವಿನಿಂದ ಮಾಡಿರುವುದು ಅನ್ನೋದರ ಮೇಲೆ 8 ರೀತಿಯಾಗಿರುವಂತಹ ಪ್ರತಿಮೆಗಳನ್ನು ದಾಸಾರ್ಯರು ಹೇಳ್ತಾ ಇದ್ದಾರೆ, ಅದನ್ನು ಹಿಡಿದಿಟ್ಟಿದ್ದಾರೆ. ಈ ವಿಷಯವನ್ನು ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಉದ್ಧವನಿಗೆ ಹೇಳಿರ್ತಕ್ಕಂತಹ ಮಾತು ಇದೆ.
ಸೂರ್ಯಾದಿ ಪ್ರತಿಮೆಯ ಉಲ್ಲೇಖನೂ ಕೂಡ ಅಲ್ಲಿ ಭಾಗವತದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಶ್ರೀ ಹರಿಕಥಾಮೃತ ಸಾರದಲ್ಲಿ ಇರುವಂತಹ ಅಂಶವನ್ನೇ ಫಲವಿದು ಬಾಳ್ದುದಕ್ಕೆ ಈ ಐದನೆಯ ನುಡಿಯಲ್ಲಿ ಇಟ್ಟಿದ್ದಾರೆ. ಹಾಗೆಯೇ ಸಂಚಲ ಪ್ರತಿಮೆ ಅಚಂಚಲ ಪ್ರಕೃತಿ, ಅಚಂಚಲ ನಿಶ್ಚಲವಾಗಿರುವಂತಹ ಪ್ರಕೃತಿ ಅನ್ನೋದನ್ನು ನಾವು ನೋಡಬೇಕು. ಇವು ಪ್ರಕೃತಿಯಲ್ಲಿ ಇರುವಂಥ ಪ್ರತಿಮೆಗಳಲ್ಲಿ ಇರ್ತಕ್ಕಂತಹ ವಿಧಗಳು ಅನ್ನೋದಾದರೆ ನಾವು ಏನು ಮಾಡಬೇಕು, ನಮ್ಮ ಕೆಲಸವೇನು ಅಂದರೆ ಇವುಗಳನ್ನು ಈ ರೀತಿಯಾಗಿರುವಂತಹ ಚಿಂತನೆಯನ್ನು ಮಾಡಬೇಕು. ಸಂಚಿಂತಿಸಿ ಈ ರೀತಿಯಾಗಿರುವಂತಹ ಉತ್ತಮವಾದ ಚಿಂತನೆಯಲ್ಲಿ ನಾವು ತೊಡಗಬೇಕು, ಭಗವಂತನ ನಾವು ಒಲಿಸ್ಕೊಳ್ಬೇಕು ಅಂದರೆ ಈ ರೀತಿಯಾಗಿರುವಂತಹ ಚಿಂತನೆ ಮಾಡಬೇಕು. ಪ್ರತಿಯೊಂದು ಈ ಪ್ರತಿಮೆಗಳಲ್ಲಿ ಎರಡು ವಿಧಗಳಿವೆ ಮತ್ತು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದೆ ಎನ್ನುವುದರಲ್ಲಿ 8 ವಿಧಗಳಿವೆ ಎನ್ನುವಂತಹ ಚಿಂತನೆಯಲ್ಲಿ ಈ ಎಲ್ಲ ವಸ್ತುಗಳಲ್ಲಿಯೂ ಈ ಎಲ್ಲ ಪ್ರತಿಮೆಗಳಲ್ಲಿಯೂ ಕೂಡ ಶ್ರೀಹರಿ 513 ರೂಪಗಳಲ್ಲಿ ಇದ್ದು, ಭಗವಂತ ಎಲ್ಲರಲ್ಲಿಯೂ ಇದ್ದು, ಪ್ರತಿಮೆಗಳಲ್ಲಿಯೂ ಇದ್ದು ಎಲ್ಲ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ, ಈ ಜಗತ್ತನ್ನು ನಿಯಮನ ಮಾಡ್ತಾ ಇದ್ದಾರೆ ಎನ್ನುವಂತಹದ್ದನ್ನು ನಾವು ಚಿಂತಿಸಬೇಕು. ಈ ರೀತಿಯಾದ ಯೋಚನೆಯಿಂದ ಶ್ರೀಹರಿಯನ್ನ ಪೂಜಿಸಬೇಕು, ಆರಾಧಿಸಬೇಕು ಎನ್ನುವಂಥ ಅವರು ಸಾಧಕರು ಅಂತ ಅನ್ಸ್ಕೊಳ್ತಾರೆ. ಸಾಧನೆ ಮಾಡಿದಾಗ ಸಿಗುವ ಫಲ ಯಾವುದು? ಅದೇ ಆಮುಷ್ಮಿಕ ಫಲ. ಈ ಜೀವನ ನಡೆಸಿದ್ದಕ್ಕೆ ಆ ಫಲ ಇದೆ, ಅದೇ ಫಲ. ಫಲವಿದು ಬಾಳ್ದುದಕ್ಕೆ, ಈ ಜೀವನ ಮಾಡುವಂತಹದರಗೆ ನಮ್ಮ ಸಾರ್ಥಕತೆ ಇರುವುದು ಅಲ್ಲಿ ಅಂತ ಸಂಚಿಂತಿಸಿ ಕೊನೆಯದಾಗಿ ಈ ಶಬ್ದವನ್ನು ಹೇಳ್ತಾ ಇದ್ದಾರೆ, ಮುದಲಾಂಛನಾಗುವುದೇ. ನೋಡಿ, ಈ ರೀತಿಯಾಗಿರುವಂತಹ ಚಿಂತನೆ ಮಾಡ್ತಕ್ಕಂಥ ಸಾಧಕರಿಗೆ ಮುದಲಾಂಛನವಾಗುವುದು. ಈ ಮುದ ಸುಖ ಎನ್ನುವುದೇ ಒಂದು ಲಾಂಛನವಾಗತ್ತೆ, ಸಂಕೇತವಾಗತ್ತೆ ಅವರಿಗೆ. ಅವರ ಬಾಳಿನಲ್ಲಿ ಸುಖಕ್ಕೆ ಕೊರತೆ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ಈ ಸಂತೋಷದ ಲಾಂಛನವನ್ನು, ಆ ಸಂಕೇತವನ್ನು ಹೊಂದಿರತಕ್ಕಂಥವರು ಅವರೇ ಸಾಧಕರು. ನೋಡಿ, ನಮಗೆ ಮುಖ್ಯವಾಗಿ ಸುಖ ಬೇಕು ಅಂತ ಹೇಳಿದ್ದೆ ನಾನು. ಈ ಸುಖ ಎಂಥ ಸುಖ? ಮತ್ತೆ ಹೋಗುವಂತಹ ಸುಖ ಅಲ್ಲ, ಕೊನೆದಾಗುವಂತಹ ಸುಖ ಅಲ್ಲ, ಅದು ಅತ್ಯಂತ ಸಂಭ್ರಮದ ಸುಖವಾಗಬೇಕು, ಅದು ಎಂದೂ ಮುಗಿಯದ ಸುಖವಾಗಬೇಕು. ಆ ಸುಖ ಮುದ, ಆ ಮುದ ಸಂಕೇತವನ್ನಾಗಿ ಪಡೆದಿರ್ತಕ್ಕಂಥವರಾಗ್ತಾರೆ. ಹೇಗೆ? ಈ ರೀತಿಯಾಗಿ ಚಿಂತನೆ ನಡೆಸ್ತಕ್ಕಂತಹ ಸಾಧಕರು ಸಂತೋಷದಲ್ಲಿ ಇರ್ತಾರೆ, ಸಂತೋಷವೇ ಅವರ ಸಂಕೇತವಾಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈ ನುಡಿಯಲ್ಲಿ ದಾಸಾರ್ಯರು ಇಟ್ಟಿದ್ದಾರೆ. ಇನ್ನು ಈ ಮುದದಿಂದ ಲಾಂಛನ ಆಗುವುದು ಅನ್ನೋದಕ್ಕೆ ಅಂದರೆ ಈ ಭಗವಂತನ ಚಿಹ್ನೆ, ಲಾಂಛನ ಅಂದರೆ ಚಿಹ್ನೆ, ಗುರುತು ಅಂತ.
ಸುಖರೂಪಿಯಾಗಿರ್ತಕ್ಕಂತಹ ನಿತ್ಯಾನಂದಮಯ ಸ್ವರೂಪಿಯಾಗಿರುವಂತಹ ಭಗವಂತನ ಗುರುತು, ಆ ಒಂದು ಚಿಹ್ನೆಯನ್ನು ನಾಮದ ರೂಪದಲ್ಲಿ ಧರಿಸಿಕೊಂಡಿರ್ತಕ್ಕಂಥವರು ಎಲ್ಲರೂ ಕೂಡ ಸಂತೋಷದಿಂದ ಇರ್ತಾರೆ ಅನ್ನೋದಾದರೆ, ಭಗವಂತನ ನಾಮ ಸ್ಮರಣೆ ಮಾಡಿದಾಗೆ, ನಾಮ ಧರಿಸಿದರೆ ಸಂತೋಷ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾಮಸ್ಮರಣೆ ಮಾಡಿದರೆ ಇನ್ನು ಎಷ್ಟು ಹೆಚ್ಚಿನ ಆನಂದವನ್ನು, ಆ ಸುಖವನ್ನು ಹೊಂದಬಹುದು ಆ ಸಾಧಕರು ಅಂತ ಇಲ್ಲಿ ನಾವು ಸ್ವಲ್ಪ ಚಿಂತನೆಯನ್ನು ಮಾಡಬಹುದಾಗತ್ತೆ. ಆ ಸುಖ ಸಿಗಬೇಕು ಅಂದರೆ ಭಗವಂತನ ಸ್ಮರಣೆ ಅತಿ ಅವಶ್ಯಕವಾಗಿರಬೇಕು. ಆ ಸಂತೋಷದಿಂದ ಕುಣಿಯುವಂತಾಗತ್ತೆ ಅವರಿಗೆ. ಈ ಸಂತೋಷ ಅತೀ ಆದಾಗ ಏನಾಗ್ತಾರೆ? ಕುಣಿಯುವಂತಹ ಮನಸ್ಥಿತಿ ಅವರದಾಗತ್ತೆ. ಅದೇ ಅಲ್ವಾ ಹರಿದಾಸರೆಲ್ಲರೂ ಮಾಡಿದ್ದು. ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಮನೆ ಬಿಟ್ಟು ಬಾಗಿಲಾಚೆ ಬಂದವರು, ಬೀದಿಗೆ ಇಳಿದವರು ಹರಿದಾಸರೆಲ್ಲರೂ. ಅವರಿಗೆ ಈ ಆರ್ಥಿಕ ವ್ಯವಸ್ಥೆ, ಆರ್ಥಿಕ ಬಡತನ ಇತ್ತು ಅಂತ ಅನ್ನೋದು ಎಂದಿಗೂ ಅವರಿಗೆ ಒಂದು ಮಾತೇ ಅನ್ನಿಸ್ಲಿಲ್ಲ. ಈ ಭಗವಂತನ ನಾಮಸ್ಮರಣೆಯ ಶ್ರೀಮಂತಿಕೆ ಅವರಲ್ಲಿ ಇತ್ತು. ಅದಕ್ಕಾಗಿ ಅವರು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಭಗವಂತನ ನಾಮಸ್ಮರಣೆ ಮಾಡ್ತಾ ಆ ಒಂದು ಮುದದಿಂದ, ಅತ್ಯಂತ ಸಂತೋಷದಿಂದ ಇದ್ದರು ಅಂತ ಅನ್ನುವುದನ್ನು ಚಿಂತಿಸಿ ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.